ಈ ಭಾಗದ ಅನೇಕ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಮತ್ತು ಶಾಶ್ವತ ನೀರಾವರಿ ಯೋಜನೆ ಎರಡೂ ಯೋಜನೆಯನ್ನು ಕೂಡ, ಶಾಶ್ವತ ಕುಡಿಯುವ ನೀರಿನ ಯೋಜನೆ ಎತ್ತಿನಹೊಳೆ, ಶಾಶ್ವತ ನೀರಾವರಿ ಯೋಜನೆ H N valley, K C valley ಮತ್ತು ಆ ಭಾಗದಲ್ಲಿದ್ದ ವೃಷಭಾವತಿ ಕಣಿವೆಯ ನೀರನ್ನು ಕೂಡ ಇಲ್ಲಿ ತಂದು ಇನ್ನೊಂದು ಎರಡು ವರ್ಷದ ಒಳಗಡೆ ಕುಡಿಯುವ ನೀರಿನ ಯೋಜನೆ, ನೀರಾವರಿ ಯೋಜನೆ ಇದು ನೂರಕ್ಕೆ ನೂರು ಯಶಸ್ವಿಯಾಗಿ ನಮ್ಮ ಭಾಗದ ಈ ಏ ಒಂಬತ್ತು ಜೀವನದಿಗಳು ಕೂಡ ಮತ್ತೆ ತುಂಬಿ ಹರಿತದೆ. ಅದೇ ಪ್ರಕಾರ ಮನಸ್ಸು ತುಂಬಿ ಹರಿತದೆ. ಜನರಿಗೆ ಯಾವುದೇ ರೀತಿಯಾದಂಥ ಹಾಹಾಕಾರ ಏನು ಹಿಂದೆ ಇತ್ತು ಅದನ್ನು ಅದನ್ನು ನಿಲ್ಲಿಸತಕ್ಕಂಥ ಒಂದು ಕೆಲಸ ಇಲ್ಲಿ ಆಗ್ತದೆ. ಇದೆಲ್ಲ ಜನರ ಸಹಕಾರದಿಂದ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಸಹಕಾರದಿಂದ ಮತ್ತು ನಮ್ಮ ಎಲ್ಲ ನಮ್ಮ ಯಾವ ಕ್ಯಾಬಿನೆಟ್ಟಿನ ಸದಸ್ಯರಿದ್ದಾರೆ, ಈಗ ಶಾಸಕರಿದ್ದಾರೆ, ಅವರಿಂದ ಮತ್ತು ಮಾಜಿ ಶಾಸಕರಿದ್ದಾರೆ, ಅವರ ಸಹಾಯದಿಂದ ಆಗಿದೆ. ಈ ವರ್ಷ ಒಂದು ನಮಗೆ ವಿಶೇಷ ವರದಾನ ಅಂತ ಹೇಳಿದರೆ, ನಾವು ಜಾತ್ಯತೀತ ಶಕ್ತಿಗಳನ್ನು ಬಲಗೊಳಿಸಲಿಕ್ಕೆ ನಾವು ಜೆ ಡಿ ಎಸ್ ಜೊತೆಯಲ್ಲಿ ಕೈಗೂಡಿಸಿದ್ದೇವೆ. ಕುಮಾರಸ್ವಾಮಿ ಅವರಿಗೆ ಅವರಿಗೆ ಅವರ ಜನತಾದಳದ ಎಸ್ನ ಪಕ್ಷದ ಐ ಮೂವತ್ತೇಳು ಸದಸ್ಯರಿದ್ದರೂ ಕೂಡ ನಾವು ಎಂಬತ್ತು ಸದಸ್ಯರುಳ್ಳಂಥ ಕಾಂಗ್ರೆಸ್ ಪಕ್ಷ, ಅದರಲ್ಲಿ ಕೂಡ ನಮ್ಮ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ನಾವು ಒಂದು ಮೈತ್ರಿ ಸರ್ಕಾರವನ್ನು ಮಾಡಿದ್ದೇವೆ. ಮೈತ್ರಿ ಸರ್ಕಾರವನ್ನು ಉಳಿಸಬೇಕೆಂಬ ಒಂದು ಪ್ರಯತ್ನ ಸತತವಾಗಿ ಬಿ ಜೆ ಪಿಯವರದ್ದು ನಡೀತಾ ಇದೆ. ಬಿ ಜೆ ಪಿ ನಿಮ್ಗೆ ಗೊತ್ತಿರ್ಬೋದು, ಇಪ್ಪತ್ತೆರಡು ನಾವು ಜನಗಳನ್ನು ಗೆಲ್ತೇವೆ ಅಂತೇಳಿ ಈಗಾಗಲೇ ಘಂಟಾಘೋಷವಾಗಿ ಹೇಳಿದ್ದಾರೆ. ಅದೇ ಪ್ರಕಾರ ಅದು ಈ ಚುನಾವಣೆ, ಲೋಕಸಭಾ ಚುನಾವಣೆ ಆದ ಕೂಡಲೇ ಕುಮಾರಸ್ವಾಮಿಯ ಸರ್ಕಾರವನ್ನು ಉರುಳಿಸ್ತೇವೆ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಇವತ್ತು ನಾವೆಲ್ಲ ಇವತ್ತು J D S, J D ಎಸ್ನ ಶಾಸಕರು ಇಬ್ಬರಿದ್ದಾರೆ ಮತ್ತು ಜೆ ಡಿ ಎಸ್ಸು ನಮ್ಮ ಕಾಂಗ್ರೆಸ್ಸು ಜೊತೆಗೂಡಿ ಈ ಒಂದು ಇದೊಂದು ಇದೊಂದು ಜಾತ್ಯತೀತ ಸರ್ಕಾರದ ಭದ್ರಕೋಟೆ ಅಂತೇಳಿ ನಾವು ಇದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಬೇಕಾದ್ರೆ ಈಗ ಬರಬೇಕಾಗ್ತದೆ. ಯಾಕಂದರೆ ಬಿ ಜೆ ಪಿಯ ಅಭ್ಯರ್ಥಿಗಳಾದವರು ಅವರು ಒಕ್ಕಲಿಗರಾದರೂ ಕೂಡ ನಾಳೆ ಅವರಿಗೆ ಓಟ್ ಕೊಟ್ಟರೆ ಕುಮಾರ ಒಕ್ಕಲಿಗರಾದಂಥ ಕುಮಾರಸ್ವಾಮಿ ಸರ್ಕಾರವೇ ಉರುಳಿಸತಕ್ಕಂಥ ಒಂದು ಸಣ್ಣ ಹುನ್ನಾರ ಅವರು ಮಾಡ್ತಾರೆ. ಆದ್ದರಿಂದ ಇದಕ್ಕೆ ಜನ ಮರಳಾಗೋದಿಲ್ಲ. ಮೂವತ್ತು ವರ್ಷಗಳಿಂದ ಸತತ ಕಾಲ ಇಲ್ಲಿ ಜಾತ್ಯತೀತ ಒಂದು ತತ್ವವನ್ನು ನಂಬಿದಂಥ ಒಂದು ಪಕ್ಷಕ್ಕೆ, ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಈ ಕ್ಷೇತ್ರದ ಜನ ಕೊಟ್ಟಿದ್ದಾರೆ.